So guys, welcome back with another video. Dead ವಿಷಯಕ್ಕೆ ಬರ್ತೀನಿ. ಹೇಗನ್ಸು ಗೈಸ್ ಇವತ್ತಿನ ಎಪಿಸೋಡು? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇಲ್ಲಿ ಹನುಮಂತಣ್ಣ ಭವ್ಯಗೌಡ ಮತ್ತು ಮೋಕ್ಷಿತರ ವಿರುದ್ಧ ಸಖತ್ತಾಗಿ ಬ್ಯಾಲೆನ್ಸ್ ಮಾಡಿ ಸಖತ್ತಾಗಿ ಗೆದ್ರು ಅಂತಲೇ ಹೇಳ್ಬೋದು. ನೀವು ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ಒಂದು ಬಾಲ ಕೂಡ ತುಂಬ ಕಷ್ಟಪಡ್ತಿದ್ರು ಮೋಕ್ಷಿ ಮತ್ತು ಭವ್ಯ. ಬಟ್ ಹನುಮಂತಣ್ಣ ಅಷ್ಟು ಬಾಲ್ ಕೂಡ ಬ್ಯಾಲೆನ್ಸ್ ಮಾಡಿ ಗೆದ್ರು. ಆ್ಯಂಡ್ ಗೇಮ್ ಅಂತ ಬಂದರೆ ನಾನು ಯಾವುದ್ರೂ ಕೂಡ ಕಡಿಮೆ ಇಲ್ಲ, ಎಲ್ಲಾದರೂ ಟಕ್ಕರ್ ಕೊಡ್ತೀನಿ ಅನ್ನೋ ರೀತಿ ಆಟ ಆಡ್ತಿದ್ರೆ ಸಖತ್ ಅಂತ ಅನಿಸ್ತು. ಜೊತೆಗೆ ಮೋಕ್ಷಿ ಮತ್ತು ಭವ್ಯ ಇವರ ಇಬ್ಬರ ಎಫರ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲ ಸ್ವಲ್ಪ ಬ್ಯಾಲೆನ್ಸಲ್ಲಿ ಮಿಸ್ ಮಾಡ್ರು ಅಂತ ಅನಿಸುತ್ತೆ, ಅದನ್ನು ಬಿಟ್ಟರೆ ಎಫರ್ಟ್ ಚೆನ್ನಾಗಿತ್ತು. ಇದಾದ ಮೇಲೆ ಕೊಟ್ಟಂಥ ಟಾಸ್ಕ್ ಯಪ್ಪ ಕ್ರೇಜಿ ಗುರು. ಆ ಟಾಸ್ಕ್ ಮಾತ್ರ ನೋಡೋಕ್ಕೇ ಒಂಥರ ಭಯ ಬರ್ಸೋಂಗಿತ್ತು. ಆ ಪ್ರೋಮೋ ನೋಡಿನೇ ಒಂಥರ ಶಾಕ್ ಆಗ್ತಿತ್ತು ನಮ್ಮೆಲ್ಲರೂ ಕೂಡ. ಆ್ಯಂಡ್ ಗೇಮ್ನ ಸಖತ್ತಾಗಿ ರೆಡಿ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಬಿಗ್ ಬಾಸ್ ಕೂಡ ಕ್ರೆಡಿಟ್ ಕೊಡಲೇಬೇಕು ಇಷ್ಟು ಕ್ರಿಯೇಟಿವ್ ಆಗಿ ಯೋಚನೆ ಮಾಡಿರೋದಕ್ಕೆ. ಆ್ಯಂಡ್ ಇದನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡುವಂತ ಕೂಡ ಹೇಳ್ಬೋದು. ಮಂಜಣ್ಣವರ ಎಫರ್ಟ್ ಸಖತ್ತಾಗಿದ್ದು, ಜೊತೆಗೆ ಗೌತಮಿ ಕೂಡ ತುಂಬ ಚೆನ್ನಾಗಿ ಆಟ ಆಡಿದ್ರು. ಸ್ವಲ್ಪ ಸ್ಲೋ ಆದ್ರು ಅಂತ ಅನಿಸ್ತು. ಅದನ್ನು ಬಿಟ್ಟರೆ ಭವ್ಯ ಸಖತ್ತಾಗಿ ಫಿಟ್ನೆಸ್ನ ಇಲ್ಲಿ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹೆಲ್ಪ್ ಆಗ್ತಿದೆ ಆ ಫಿಟ್ನೆಸ್ ಇರೋದ್ರಿಂದ. ಆ್ಯಂಡ್ ಮೋಕ್ಷಿ ಒಳ್ಳೆ ಟೆಕ್ನಿಕ್ ಇಟ್ಕೊಂಡು ಚೆನ್ನಾಗಿ ಆಟ ಆಡೋ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಎಲ್ಲೋ ಒಂದು ಕಡೆ ತ್ರಿವಿಕ್ರಮ ಹೇಳಿದ ಮಾತು ಕೇಳಿದ್ರೆ ನಮ್ಗನ್ಸುತ್ತೆ ಕ್ಲಿಯರ್ ಆಗಿ ಸ್ವಲ್ಪ ಸ್ಲೋ ಆದ್ರು ಅಂತ ಅನ್ಸುತ್ತೆ. ಆ್ಯಂಡ್ ವಾಯ್ಸ್ ಕೂಡ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದ್ದು ಕೂಡ ನೀವು ಕೇಳಿದ್ದೀರಾ. ಗೌತಮ್ ಅವರು ಸ್ವಲ್ಪ ಫಾಸ್ಟ್ ಇದ್ದರೆ ಎಲ್ಪ್ ಆಗ್ತಾ ಇತ್ತು. ಆ್ಯಕ್ಚುಲಿ ನೀರು ಕೂಡ ಸ್ಟಾಪ್ ಆಯಿತು. ಆ್ಯಂಡ್ ಮಂಜಣ್ಣಂಗೆ ಲಾಸ್ಟಲ್ಲಿ ಕೈ ಕೊಡ್ತು ಅಂತಲೇ ಹೇಳ್ಬೋದು. ಬಟ್ ಮೋಕ್ಷಿ ಮತ್ತು ಭವ್ಯ ಸಖತ್ತಾಗಿ ಆಟ ಆಡಿದ್ರು ಇಬ್ಬರು ಕೂಡ. ಎಫರ್ಟ್ ಕೂಡ ಚೆನ್ನಾಗಿತ್ತು. ಮಂಜಣ್ಣ ಕೂಡ ಎಫರ್ಟ್ ಚೆನ್ನಾಗಿತ್ತು. ಆ್ಯಂಡ್ ಗೌತಮ್ ಅವರು ಸ್ವಲ್ಪ ಸ್ಪೀಡ್ ಇದ್ದರೆ ಎಲ್ಲ ಕೂಡ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರ್ತಿತ್ತೇನೋ. ಯಾಕಂದ್ರೆ ಇನ್ನೂ ನೀರು ಖಾಲಿ ಮಾಡ್ಬೋದಾಗಿತ್ತು. ಆಮೇಲೆ ಇನ್ನೂ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಏನಾಗ್ತಿತ್ತು ಅಂತ ಕಾದು ನೋಡ್ಬೋದಾಗಿತ್ತು. ಏನೋ ಒಂದು ಆಯಿತು ಒಟ್ಟಿನಲ್ಲಿ. ಆ್ಯಂಡ್ ಇದರಲ್ಲಿ ಮೋಕ್ಷಿ ಮತ್ತು ಭವ್ಯ ಇವರಿಬ್ಬರು ಕೂಡ ಗೆಲ್ತಾರೆ. ಆ್ಯಂಡ್ ಇದೆಲ್ಲ ಆದಮೇಲೆ ಆ ಸೆಲೆಬ್ರೇಷನ್ ಸಖತ್ತಿತ್ತು ಗುರು. ಮೋಕ್ಷಿ ಹತ್ತಿದ್ದಾಗ್ಬೋದು, ಭವ್ಯ ಕಣ್ಣೀರು ತುಂಬಿಕೊಂಡಿದ್ದಾಗ್ಬೋದು, ಹಗ್ ಮಾಡಿದಂಥ ರೀತಿ. ಗೈಸ್, ಇಷ್ಟೇ ಜೀವನ, ಯಾರೂ ಮನಸ್ಸಿಂದ ಕೆಟ್ಟವರಲ್ಲ. ಸಮಯ ಸಂದರ್ಭ ಎಲ್ಲರನ್ನೂ ಆಟಾಡ್ಸುತ್ತೆ. ಇದನ್ನು ಪದೇ ಪದೇ ಹೇಳ್ತಿರ್ತೀನಿ. ಯಾವುದೇ ಕಾರಣಕ್ಕೂ ಇವಾಗ ಒಂದು ಅರ್ಥ ಮಾಡ್ಕೊಂಡಿದ್ದೀರಲ್ವಾ, ಈ ಅರ್ಥ ಮಾಡ್ಕೊಂಡಿರೋ ಪಾಠ ಏನಿದೆ ಅದನ್ನು ಮಿಸ್ ಮಾಡ್ಕೋಬೇಡಿ, ಮರಿಬೇಡಿ, ಓಕೆನಾ? ಯಾಕಂದರೆ ಇದು ಜೀವನಕ್ಕೆ ತುಂಬ ಒಳ್ಳೆಯದು. ಯಾರನ್ನೂ ಹೇಟ್ ಮಾಡೋಕೆ ಹೋಗಬೇಡಿ, ಎಲ್ಲ ನಮ್ಮವರೇ, ಓಕೆನಾ? ಆ್ಯಂಡ್ ಜೊತೆಗೆ ಇದಾದಮೇಲೆ ಮಂಜಣ್ಣ ಮತ್ತು ಗೌತಮಿ ಇವರಿಬ್ಬರ ಮಧ್ಯೆ ನಡೆದಂಥ ಕಾನ್ವರ್ಸೇಷನ್ಗಳು. ಆ್ಯಕ್ಚುಲಿ ಏನು ಗೊತ್ತಾ, ಗೇಮ್ ಅಂತ ಬಂದಾಗ ಸೋಲು ಗೆಲುವು ಇದ್ದಿದ್ದೆ. ಒಂದಿಷ್ಟು ಡಿಸಿಷನ್ಗಳು ಮಂಜಣ್ಣ ತಗೋಬೋದಾಗಿತ್ತೇನೋ, ಮಂಜಣ್ಣನೇ ನೀರು ಹಾಕ್ಬೋದಾಗಿತ್ತೇನೋ, ಅದು ಬೇರೆ ಕಥೆನೇ ಆಗ್ತಿತ್ತೇನೋ ಗೊತ್ತಿಲ್ಲ. ಇವಾಗ ಆಗೋಗಿದೆ, ಅದನ್ನು ಮತ್ತೆ ಮಾತಾಡಿದ್ದು ತಪ್ಪಲ್ಲ. ಬಟ್ ನನಗನ್ಸಿದ್ದಂಥದ್ದು ಮಂಜಣ್ಣ ಎಲ್ಲೋ ಒಂದು ಕಡೆ ಕುಗ್ತಾ ಇದ್ದಾರೆ ಅಂತ ಅನಿಸ್ತು. ಎಲ್ಲೋ ಒಂದು ಕಡೆ ಅವ್ರು ನೋಡಿದಾಗ ಸಿಕ್ಕಾಪಟ್ಟೆ ಬೇಜಾರಾಯಿತು. ಬೆಟರಾಗಿ ಇನ್ನೂ ಈ ವಿಷಯನ ಗೌತಮಿ ಕೂಡ ಹ್ಯಾಂಡಲ್ ಮಾಡ್ಬೋದಾಗಿತ್ತೇನೋ, ಯಾಕಂದರೆ ಅಷ್ಟು ಎಫರ್ಟ್ ಹಾಕಿ ನೀರಲ್ಲಿದ್ದು ಅವರು ಕೂಡ ಕಷ್ಟಪಟ್ಟಿದ್ದಾರೆ. ಸೊ ಒಂದು ಚಾನ್ಸ್ ಕೊಡ್ಬೋದಾಗಿತ್ತು, ತುಂಬ ಹಾರ್ಶ್ ಆಗಿತ್ತು ಅನ್ನೋ ಮಾತು ಅಂತ ಅನಿಸ್ತು. ಅವ್ರು ಬೇಜಾರಾಗಿತ್ತು ಗೌತಮಿ ಅವ್ರಿಗೆ ಸೋತಿದ್ದಕ್ಕೆ. ಬಟ್ ಆ ಸೋಲ್ಗೆ ಇವರು ಕೂಡ ಕಾರಣ ಆಗಿತ್ತು ಅಲ್ವಾ? ಸೊ ಹಾಗೆ ಒಬ್ಬರನ್ನೇ ಬ್ಲೇಮ್ ಮಾಡೋದ್ರಲ್ಲಿ ಅರ್ಥ ಇರಲಿಲ್ಲ. ಆ್ಯಂಡ್ ಮಂಜಣ್ಣ ಯಾಕೋ ಬರ್ತಾ ಬರ್ತಾ ತುಂಬ ಡಲ್ ಅಂತ ಅನಿಸ್ತಾರೆ. ಆದಷ್ಟು ಬೇಗ ಕಮ್ಬ್ಯಾಕ್ ಮಾಡಿ ಮಂಜಣ್ಣ, ಅಷ್ಟೇ ಹೇಳುವಂಥದ್ದು. ನೋಡುವ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇಲ್ಲಿ ಧನುವಣ್ಣ ಹೋಗಿದ್ದಂಥದ್ದು, ಆ ಡಿಸಿಷನ್ಗಳ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಪಾಯಿಂಟ್ಗಳು ಕೆಲವೊಂದು ವ್ಯಾಲಿಡ್ ಇತ್ತು, ಪ್ರೋಮೋದಲ್ಲಿ ನೋಡಿದ್ವಿ, ಅದಕ್ಕಿಂತ ಹೆಚ್ಚಾಗಿ ಬೇರೆ ಪಾಯಿಂಟ್ಗಳಿತ್ತು ಕೂಡ. ಆ್ಯಂಡ್ ಅದ್ರ ಬಗ್ಗೆ ನಾಳೆ ಡೀಟೇಲಾಗಿ ಮಾತಾಡ್ತೀನಿ, ಸೊ ಮಾತಾಡೋಣ. ಆ್ಯಂಡ್ ಇದಾದಮೇಲೆ ಉಸ್ತುವಾರಿ ಕೆಲಸ. ಆ್ಯಕ್ಚುಲಿ ರಜತ್ ಉಸ್ತುವಾರಿ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಗೈಸ್, ಆನೆಸ್ಟಾಗಿ ಹೇಳಿ. ಯಾಕಂದರೆ ಕೆಲವೊಂದು ಕಡೆ ಅವ್ರ ಉಸ್ತುವಾರಿ ಏನು ಮಾಡಿದ್ದಾರೆ ಅದ್ರ ಬಗ್ಗೆ ನಂಗೆ ಅನುಮಾನ ಇರಲಿಲ್ಲ. ಆದರೆ ಈ ಉಸ್ತುವಾರಿ ಎಲ್ಲ ಆದಮೇಲೆ ಬಂದು ಕೆಲವೊಂದು ಕಮೆಂಟ್ ಹಾಕ್ತಾರೆ, ಮಾತಾಡ್ತಾರೆ.
ಇಲ್ಲೆಲ್ಲ ಒಂದು ಕಡೆ ಅನ್ಸುವಂಥದ್ದು, ಓಕೆ, ಇಲ್ಲಿ ತಪ್ಪುಗಳನ್ನ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಸೊ ಅದ್ರ ಬಗ್ಗೆ ನಾಳೆ ಅವ್ರ ಮಾತುಗಳು ಇಟ್ಕೊಂಡೆ ನಾನು ಮಾತಾಡ್ತೀನಿ. ಆ್ಯಂಡ್ ಈ ಟಾಸ್ಕಲ್ಲಿ ತುಂಬ ಮಾತು ಬರ್ತಿದೆ, ಮೋಸ ಆಗಿದೆ ಹಾಗೆ ಅಂತ. ನಿಮ್ಗೆ ಅನ್ಸುತ್ತೆ ಗೈಸ್ ಮೋಸ ಆಯಿತು ಅಂತ? ಆ್ಯಂಡ್ ಉಸ್ತುವಾರಿ ಎಲ್ಲ ಒಂದು ಕಡೆ ತಪ್ಪಾಗಿ ಫೋನ್ಗಳು ಕೊಡುವಂಥದ್ದು ಅಥವಾ ಬೇರೆ ಥರ ಮಾತಾಡುವಂಥದ್ದು ಅಥವಾ ಅವ್ರು ತಪ್ಪು ಮಾಡಿದಾಗ ಮುಚ್ಚಾಕುವಂಥ ಕೆಲಸಗಳು ಈ ಥರ ಎಲ್ಲ ಮಾಡುವಂತ ಅನ್ಸುತ್ತೆ. Because comment ಸೆಕ್ಷನಲ್ಲಿ ಜಾಸ್ತಿ ಬರ್ತಾ ಇದೆ. ಹಾಗಾಗಿ ಆ್ಯಂಡ್ ಕಾದು ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಒಟ್ಟಿನಲ್ಲಿ ಈ ಗೇಮಲ್ಲಿ ಎಲ್ಲರ ಎಫರ್ಟ್ ಸಖತ್ತಾಗಿತ್ತು. ಸೊ ಹಾಗಾಗಿ ಎಲ್ಲರೂ ಕೂಡ ಕ್ರೆಡಿಟ್ ಕೊಡೋಣ, ಚೆನ್ನಾಗಿ ಆಟ ಆಡಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಇದಾದ ಮೇಲೆ ನೆಕ್ಸ್ಟು ಮೋಕ್ಷಿ ಮತ್ತು ಭವ್ಯ ಅವ್ರಿಗೆ ಫೈಟು ಸಖತ್ತಾಗಿತ್ತು ಕೂಡ. ಅದು ಗೇಮು ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲೋ ಒಂದು ಕಡೆ ಮೋಕ್ಷಿ ಸ್ವಲ್ಪ ಆತರ ಪಟ್ಟರೆ ಅನ್ನೋ ಅನ್ಸುತ್ತೆ. ಟೈಮು ಇತ್ತು ಆ್ಯಕ್ಚುಲಿ, ಅವ್ರ ಲಕ್ಕಿಗೆ ಒಂದು ಬಾಲ್ ಕೂಡ ಸ್ಟ್ರಕ್ ಆಗುತ್ತೆ. ಸೊ ಆ ಟೈಮಲ್ಲೂ ಕೂಡ ಯೂಸ್ ಮಾಡ್ಕೋಬೋದಾಗಿತ್ತು, ಫಾಸ್ಟ್ ಫಾಸ್ಟಾಗಿ ಮಾಡಿ ಎಡವಟ್ಟು ಮಾಡಿಕೊಂಡ್ರು. ಭವ್ಯ ಮತ್ತೆ ಮತ್ತೆ ಪ್ರೂವ್ ಮಾಡ್ತಿದ್ದಾರೆ ತಾವು ಯಾಕೆ ಕ್ಯಾಪ್ಟನ್ ಕ್ವೀನ್ ಅಂತ. ಸೊ ಎಗೇನ್ ಕಮ್ಬ್ಯಾಕ್ ಮಾಡಿದ್ದಾರೆ, ಸಕ್ಕತ್ತಾಗಿ ಕಮ್ಬ್ಯಾಕ್ ಮಾಡ್ತಾ ಇದ್ದಾರೆ, ಎಗೇನ್ ಪ್ರೂವ್ ಮಾಡ್ತಿದ್ದಾರೆ. ಆರು ಜನ ಅವ್ರನ್ನ ಏಟ್ ಮಾಡೋದು ಕಡಿಮೆ ಮಾಡಲ್ಲ, ಬಟ್ ಪ್ರೀಸ್ ಅವ್ರಿಗೇನು ಕಡಿಮೆ ಇಲ್ಲ ಅಷ್ಟೇ. ಬಟ್ ಟಾಸ್ಕ್ ಅಂತ ಬಂದರೆ ಟಾಸ್ಕ್ ಕ್ವೀನ್ ಆಗಿರು ಅದು ಪಕ್ಕ. ಆ್ಯಂಡ್ ಇದಾದಮೇಲೂ ಕೂಡ ಮೋಕ್ಷಿ ಮತ್ತು ಭವ್ಯ ಹಗ್ ಮಾಡಿದಂಥ ರೀತಿ ಎಲ್ಲ ತುಂಬ ಚೆನ್ನಾಗಿದೆ. ಅವರಿಬ್ಬರನ್ನು ಜೊತೆಯಲ್ಲಿ ನೋಡಬೇಕು ಅನ್ನೋದು ನನಗೆ ನಿಜವೂ ಆಸೆ ಇತ್ತು. ಅವರು ಮತ್ತು ತ್ರಿವಿಕ್ರಮ ಎಲ್ಲರನ್ನೂ ಕೂಡ ಅದು ನಡೀತಿದೆ ಇವಾಗ. ಹಾಗೆ ಇದ್ರೆ ಸಾಕು, ಇದು ಅದು ಇನ್ನೊಂದು 2 ವಾರ ಹಿಂಗೆ ಇರ್ತಾರೆ ಅಂತ ಅನ್ಕೋಣ. ಕಾದ್ ನೋಡಿ ಏನಾಗುತ್ತೆ ಕತೆ ಅಂತ, ಓಕೆನಾ? ಆ್ಯಂಡ್ ಜೊತೆಗೆ ಮೇಯ್ನಾಗಿ ಇನ್ನೊಂದೇನಪ್ಪ ಅಂದರೆ ಇವಾಗ ಟಿಕೆಟ್ ಟು ಫೈನಲ್ಗೆ ಸೊ 4 ಜನ ಮಾತ್ರ ಸೆಲೆಕ್ಟ್ ಇರೋದು, 5 ಜನ ಅಂತ ಅಂದ್ಕೊಂಡೆ. ಇವಾಗ ರಜತ್ ಅವರು ಕ್ಯಾಪ್ಟನ್ ಆಗಿರೋದ್ರಿಂದ ಅವ್ರು ಡೈರೆಕ್ಟ್ ಸೆಲೆಕ್ಟ್ ಆಗಿದ್ದಾರೆ, ತ್ರಿವಿಕ್ರಮ್ ಸೆಲೆಕ್ಟ್ ಆಗಿದ್ದಾರೆ, ಜೊತೆಗೆ ಹನುಮಂತಣ್ಣ ಸೆಲೆಕ್ಟ್ ಆಗಿದ್ದಾರೆ, ಭವ್ಯಗೌಡ ಅವರು ಸೆಲೆಕ್ಟ್ ಆಗಿದ್ದಾರೆ. ಇವ್ರು 4 ಜನರು ಇವಾಗ ನಾಳೆ ಟಾಸ್ಕ್ ಆಗುತ್ತೆ, ನಾಳೆ ಪ್ರೋಮೋ ಅದೇ ಇರುತ್ತೆ. ಯಾರಿಗೆ ಸಿಗುತ್ತೆ ಟಿಕೆಟ್ ಫೈನಲ್ ಕಾದ್ ನೋಡೋಣ. ನಿಮ್ಮ ಪ್ರಕಾರ ಯಾರಿಗೆ ಸಿಗಬೇಕು ಅಂತ ಅನ್ನೋ ಆಸೆ ನಿಮಗಿದೆ, ಕಮೆಂಟ್ ಸೆಕ್ಷನ್ ತಿಳಿಸಿ. ಒಟ್ಟಿನಲ್ಲಿ ನಾಳೆ ಸಖತ್ತಾಗಿರೋ ಪ್ರೋಮೋ ಲೋಡಿಂಗ್ ಅಂತ ಅನ್ಸುತ್ತೆ, ಕಾದ್ ನೋಡೋಣ, ಓಕೆನಾ? ಸೊ ನಿಮಗೆ ಇನ್ನೂ ಡೀಟೇಲ್ ಆಗಿ ರಿವ್ಯೂ ಬರುತ್ತೆ, ಮಾತಾಡೋಣ ಅದರಲ್ಲಿ. ಆ್ಯಂಡ್ ನಿಮ್ಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇದೊಂದು ಏನಂತಾರೆ, ನೀರಿಗೆ ಒಂದು ಡ್ರಮ್ಗಳು ಮಾಡಿದ್ರು ಗೊತ್ತಾ, ಆ ಡ್ರಮ್ಗಳು ದೂರ ಇತ್ತು ಅಂತ ಅನಿಸ್ತಾ? ಯಾಕಂದರೆ ಡಿಫ್ರೆನ್ಸ್ ಇದೆ ಅಲ್ಲಿ. ಯಾಕಂದರೆ ಒಂದು ಇದರಿಂದ ಇನ್ನೊಂದು ನೋಡ್ತಾ ಇರ್ಬೇಕಾದ್ರೆ ದೂರ ಅಂತ ಅನ್ಸುತ್ತೆ, ಆದರೆ ಇದು ಕೂಡ ದೂರ ಇರುತ್ತೆ. ಅದೇನು ಒಂದು ಜಾಗ ಮಲ್ಕೊಂಡಿದ್ರು ಅದು ಕೂಡ ದೂರ ಇರುತ್ತೆ, ಅದನ್ನು ಕನ್ಸಿಡರ್ ಮಾಡ್ತೀರಾ. ಅದೊಂದು ಆ್ಯಂಗಲ್ ಕರೆಕ್ಟಾಗಿ ಕಣ್ಣಿಂದ ಮೆಷರ್ ಮಾಡೋದು ಕಷ್ಟ, ಬಟ್ ಆ ಥರ ಮೋಸ ಮಾಡಿದ್ದಾರೆ ಅಂತ ಅನ್ಸುತ್ತೆ BBK ಟೀಮವರು. ನಿಮಗೆ ಅನ್ಸುತ್ತೆ? ಯಾಕಂದರೆ ಅದು ಕೂಡ ಕಮೆಂಟ್ ಸೆಕ್ಷನ್ ಬರ್ತಾ ಇದೆ, ನೋಡ್ತಾ ಇದ್ದೆ. ಸೊ ಹಾಗಾಗಿ ಹೇಳಿ, ನಾಳೆ ಡೀಟೇಲಾಗಿ ಮಾತಾಡೋಣ, ಓಕೆನಾ? ಸಿಗೋಣ ಮತ್ತೆ. Thank you guys, guys, bye.